ಬೆಂಗಳೂರು ಹೊಡೆದಂಥ ಮನೆಯಾಳ್ರಿಗೆ ಕಾಂಗ್ರೆಸ್ ಅವರು ಏನೇನಿದೆಯೋ ಹುಡುಕ್ತಾ ಇದ್ದಾರೆ. ಈಗ ಮನಮೋಹನ್ ಸಿಂಗ್ ಅವ್ರಿಗೆ ಏನಾದರೂ ಗೌರವ ಕೊಡಬೇಕಾಗಿದ್ದರೆ ಡೆಲ್ಲಿಯಲ್ಲಿ ಇದೆಯಲ್ಲ, ಅವರು ಬೇಕಾದಷ್ಟು ಪಟಾಲಂಗಳು ಗಾಂಧಿ ಹೆಸರಲ್ಲಿ ಹಾಕೊಂಡಿದ್ದಾರೆ, ನಕಲಿ ಗಾಂಧಿಗಳು, ನಕಲಿ ಗಾಂಧಿಗಳದ್ದು ಬೇಕಾದಷ್ಟು ಆಡಿಟೋರಿಯಂಗಳು ಇವೆಲ್ಲ ಇದೆ. ಅದನ್ನು ಬದಲಾವಣೆ ಮಾಡ್ಕೊಂಡು ಮಾಡಲಿ, ಪ್ರಪೋಸಲ್ ಕೊಡಲಿ. ಅಲ್ಲಿ ಈ ಕೇಂದ್ರ ಸರ್ಕಾರನೂ ಮಾಡ್ತಾ ಇದೆ. ಪದೇ ಪದೇ ಅದೇನೋ ಮಾರಿಕಣ್ಣು ಹೋರಿ ಮೇಲೆ, ಮಾರಿಕಣ್ಣು ಹೋರಿ ಮೇಲೆ, ಕಾಂಗ್ರೆಸ್ ಕಣ್ಣು ಬೆಂಗಳೂರು ಮೇಲೆ, ಕಾಂಗ್ರೆಸ್ ಕಣ್ಣು ಬೆಂಗಳೂರು ಮೇಲೆ. ಬೆಂಗಳೂರು ಅಂದರೆ ಯಾಕೋ ಗೊತ್ತಿಲ್ಲ ಇವ್ರಿಗೆ. ಬೆಂಗಳೂರನ್ನು ನಾಲ್ಕು ಭಾಗ ಹೊಡಿತೀನಿ ಅಂತ ಹೇಳೋದು. ಈಗ ಬೆಂಗಳೂರು ಯೂನಿವರ್ಸಿಟಿ ಎಂಥ ಹೆಸರದು, ಬೆಂಗಳೂರು ಯೂನಿವರ್ಸಿಟಿ ಅನ್ನೋದು ಎಂಥ ವೆರಿ ಪಾಪ್ಯುಲರ್ ಕ್ಯಾಚಿಂಗ್ ನೇಮ್ ಅದು. ಎಲ್ಲರ ಹತ್ರನೂ ಒಂದು ಕೋಟ್ಯಾಂತರ ಜನದ ಹತ್ರ ಸರ್ಟಿಫಿಕೇಟಲ್ಲಿ ಬೆಂಗಳೂರು ಯೂನಿವರ್ಸಿಟಿ ಅಂತ ಇದೆಯಪ್ಪ ಈಗ. ಹಾಂ, ಬ್ರ್ಯಾಂಡ್ ಅಲ್ಲ, ನಮ್ಮ ಸರ್ಟಿಫಿಕೇಟಲ್ಲೂ ಇದೆ. ನಮ್ಮ ಇದು ಯಾವುದು ಗ್ರಾಜ್ಯುಯೇಷನ್ ಸರ್ಟಿಫಿಕೇಟಲ್ಲಿ ಬೆಂಗಳೂರು ಯೂನಿವರ್ಸಿಟಿ ಅಂತ ಇದೆ. ಈಗ ನಾನು ಅದನ್ನು ಹೊಡೆದಾಕೊಂಡು ಮನಮೋಹನ್ ಸಿಂಗ್ ಯೂನಿವರ್ಸಿಟಿ ಅಂತ ಬರ್ಕಂಡ್ಲಾ?
ಇವರಿಗೆ ಬ್ರ್ಯಾಂಡ್ ಬೇಡ ಸರ್ ಬೆಂಗಳೂರು.
ನಾನು ಹೇಳ್ದಲ್ಲ, ಬೆಂಗಳೂರಿಗೆ ಒಂದು ರೀತಿ ಬೆಂಗಳೂರು ಹೆಸರು ಕಂಡ್ರೇ ಒಂದು ರೀತಿ ದ್ವೇಷದ ಭಾವನೆ ಕಾಂಗ್ರೆಸ್ ಅವ್ರಿಗೆ ಬಂದ್ಬಿಟ್ಟಿದೆ. ದ್ವೇಷ ಕಾರಿಸ್ತಾರೆ. ಇನ್ಯಾವ್ಯಾವ ಬೆಂಗಳೂರು ಚೇಂಜ್ ಮಾಡ್ತಾರೋ ಗೊತ್ತಿಲ್ಲ. ಇನ್ನೆಲ್ಲೇ ಬೆಂಗಳೂರು ಎಲ್ಲೆಲ್ಲಿದೆಯೋ ಅದೆಲ್ಲ ಚೇಂಜ್ ಆಗೋದು ಗ್ಯಾರಂಟಿ.
ಬೆಂಗಳೂರು ಗ್ರಾಮಾಂತರದ ಜಿಲ್ಲೆ ಹೆಸರನ್ನು ಕೂಡ ಬೆಂಗಳೂರು ಉತ್ತರ ಜಿಲ್ಲೆ ಅಂತ ಸಚಿವ ಸಂಪುಟ ಇವತ್ತು ನಿರ್ಧಾರ ಮಾಡಿದೆ.
ಮಾಡಲಿ. ಈಗ ಕನಕಪುರನ ಮಾಡಿದ್ರು, ರಿಯಲ್ ಎಸ್ಟೇಟ್ ರೈಸ್ ಮಾಡೋದಕ್ಕೋಸ್ಕರ ಕನಕಪುರನ ಬೆಂಗಳೂರು ಸೌತ್ ಅಂತ ಮಾಡಿದ್ರು. ಈಗ ಅಲ್ಲಿ ಬೆಂಗಳೂರು ಗ್ರಾಮಾಂತರನ ಬೆಂಗಳೂರು ನಾರ್ತ್ ಅಂತ ಮಾಡಿ, ಹಂಗೆ ಸ್ವಲ್ಪ ಕೋಲಾರಕ್ಕೆ ಹೋಗ್ಬಿಡಿ, ಅದನ್ನು ಏನಾನ ಒಂದು ತಿದ್ದುಬಿಡಿ ಬೆಂಗಳೂರು ಅಂತ ಹೇಳ್ಬಿಟ್ಟು. ಹಿಂಗೆ ಮಂಡ್ಯ, ಮೈಸೂರು ಹಾಗೆ ಹೊರಟ್ಬಿಡಿ ಎಲ್ಲ. ಈಗ ಯಾವುದಾದ್ರೂ ಒಂದು ಜಾಗಕ್ಕೆ ಹೆಸರು ಬರಬೇಕಾದ್ರೆ ಅದಕ್ಕೆ ಒಂದು ಪುರಾಣವಾದಂಥ ಪುರಾತತ್ವವಾದಂಥ ಒಂದು ನಾಮಕರಣ ಆಗಿರ್ತದೆ. ಅದು ಕೆಲವು ಸಾವಿರಾರು ವರ್ಷದಿಂದ ಇದೆ, ಕೆಲವು ಎರಡು ಮೂರು ಸಾವಿರ ವರ್ಷಗಳಿಂದ ಇದೆ, ಅದು ಆ ಥರ ಆಗಿರುವಂಥದ್ದು. ನೀವು ಏಕಾಏಕಿ ಅದನ್ನು ಬದಲಾವಣೆಗಳನ್ನು ಮಾಡಿ ಏನೋ ಬ್ರಿಟಿಷರು ಹೆಸರಿದ್ದರೆ ಅಥವಾ ಮೊಹಮ್ಮದ್ ಗೋರಿ ಹೆಸರಿದ್ದರೆ, ಬಾಬರ್ ಹೆಸರಿದ್ದರೆ ತೆಗೆದಾಕಿ ಅವರು. ಇದೆಲ್ಲ ನಮ್ಮ ಜನ ಇಟ್ಟಿರೋದು, ನಮ್ಮ ಪೂರ್ವಿಕರು ಇಟ್ಟಿರೋ ಹೆಸರುಗಳನ್ನು ಪದೇ ಪದೇ ಚೇಂಜ್ ಮಾಡೋವಂಥದ್ದು ಒಳ್ಳೆಯದಲ್ಲ. ನಾನೀಗಾಗಲೇ ಹೇಳಿದ್ದೀನಿ, ಈ ಕಾಂಗ್ರೆಸ್ ಅವ್ರು ಏನು ಮಾಡಿದ್ರು ಇನ್ನೆರಡು ವರ್ಷ ಅಷ್ಟೇ ಅವ್ರದ್ದು. ಅದಾದಮೇಲೆ ಮತ್ತೆ ಎಲ್ಲನೂ ಕೂಡ ಮೊದಲಿನ ಸ್ಥಿತಿಗೆ ನಾವು ತರ್ತೀರಿ. ಬೆಂಗಳೂರನ್ನು ಒಂದು ಬೆಂಗಳೂರಾಗಿ ಮಾಡುವಂಥ ಕೆಲಸವನ್ನು ಬಿ ಜೆ ಪಿ ಸರ್ಕಾರ ಬಂದರೆ ಬರ್ತೈತೆ. ಆ ಸಂದರ್ಭದಲ್ಲಿ ನಾವು Bengaluru one one Bengaluru, brand Bengaluru, ಕೆಂಪೇಗೌಡರು ಬೆಂಗಳೂರು, ಆ ಆ ಕೆಂಪೇಗೌಡರ ಬೆಂಗಳೂರನ್ನು ಒಟ್ಟಾಗಿ ಇಡುವಂಥ ಕೆಲಸವನ್ನು ಕರ್ನಾಟಕ ಬಿ ಜೆ ಪಿ ನಾವು ಮಾಡ್ತೀರಿ.